ವ್ಯಕ್ತಿ ವ್ಯಕ್ತಿನಲ್ಲಿ ಬದಲಾವಣೆ ಆಗ್ಬೇಕು. ಸಂಘದ ಮೂಲ ಉದ್ದೇಶವೇ ಅದು, ವ್ಯಕ್ತಿ ನಿರ್ಮಾಣದ ಮೂಲಕ ರಾಷ್ಟ್ರ ನಿರ್ಮಾಣ ಅಂತಕ್ಕಂಥ. ಹಾಗಾಗಿ ಈ ಸಂದರ್ಭದಲ್ಲಿ ಪ್ರತಿ ಸಾರ್ವಜನಿಕ ಜೀವನದಲ್ಲಿ ಅಷ್ಟೇ ಅಲ್ಲ, ಸಾರ್ವಜನಿಕ ಜೀವನದಲ್ಲಿ ಬದಲಾವಣೆ ಆಗ್ಬೇಕು ಅಂತಂದ್ರೆ ಮೊದಲು ಆ ವ್ಯಕ್ತಿಯಲ್ಲಿ, ಕುಟುಂಬದಲ್ಲಿ ಬದಲಾವಣೆ, ಆಮೇಲೆ ಸಮಾಜದಲ್ಲಿ ಬದಲಾವಣೆ ಆಗ್ತದೆ. ಅದನ್ನು ಯೋಚನೆ ಮಾಡಿ ಸಂಘ ಈ ಐದು ವಿಷಯಗಳನ್ನ ನಮಗೆ ಕೊಟ್ಟಿದೆ. ಇದರಲ್ಲಿ ಬದಲಾವಣೆ ಆಗುತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿ ಇರ್ತಕ್ಕಂಥ ಐದು ವಿಷಯಗಳಲ್ಲಿ ಈ ಕುಟುಂಬ ಪ್ರಬೋಧನ, ಪರಿಸರ, ಸ್ವದೇಶಿ, ನಾಗರಿಕ ಶಿಷ್ಟಾಚಾರ ಇವೆಲ್ಲ ಒಂದು ರೀತಿಯಲ್ಲಿ ವ್ಯಾವಹಾರಿಕ ವಿಷಯಕ್ಕೆ ಸಂಬಂಧಪಟ್ಟಂತ ವಿಷಯ. ಆದ್ರೆ ಈ ಸಾಮಾಜಿಕ ಸಾಮರಸ್ಯ ಇದೆಯಲ್ಲ, ಇದು ಭಾವನಾತ್ಮಕ ವಿಷಯ, ಮನಸ್ಸಿಗೆ ಸಂಬಂಧಪಟ್ಟಂತ ವಿಷಯ. ಮನಸ್ಸನ್ನ ಅಲೋಲ ಕಲೋಲ ಮಾಡ್ತಕ್ಕಂಥ, ಸುಖ ದುಃಖಗಳಿಗೆ ಈಡು ಮಾಡ್ತಕ್ಕಂಥ ಒಂದು ವಿಷಯ. ಹಾಗಾಗಿ ಆ ವಿಷಯಗಳಿಗಿಂತ ಹೆಚ್ಚು ಪ್ರಾಮುಖ್ಯತೆ ಇದಕ್ಕೆ ನಾವು ಹೆಚ್ಚು ಕೊಡ್ಬೇಕು. ಈ ಉದಾಹರಣೆ, ಯಾರೋ ಒಬ್ಬ ನಾಗರಿಕ ಶಿಷ್ಟಾಚಾರ ಅವನ್ ನಡೀಲಿಲ್ಲ ಅಂತಂದ್ರೆ ಅವನಿಗೆ ಬೈಕೊಳ್ತಾ ಅವ್ರಿಗೇನು ಹಾನಿ ಆಗಲ್ಲ, ಕಿರಿಕಿರಿ ಅನ್ನಿಸ್ಬೋದು. ಸ್ವದೇಶಿ ಆಚರಣೆ ಗೊತ್ತೇ ಆಗೋದಿಲ್ಲ, ಈ ಸ್ವದೇಶಿ ಆಚರಣೆ ಮಾಡ್ತಾ ಇದ್ವು ಮಾಡಿಲ್ವೋ ಆ ಥರದ್ದೆಲ್ಲ ಬಹಳ ಪ್ರಮುಖತೆ ಇದೆ. ಆದ್ರೆ ಇದು ನಿಮ್ಮ ಮನಸ್ಸಿಗೆ ನಡ್ತಕ್ಕಂಥ ವಿಷಯ, ಸಾಮಾಜಿಕ ಸಾಮರಸ್ಯ ಅಂತಕ್ಕಂಥ. ನಾವು ಈಗ ವಿಶ್ವಗುರು ವಿಶ್ವಗುರು ಭಾರತ ಅನ್ನೋ ಮಾತನ್ನ ನಾವು ಹೆಚ್ಚು ಮಾತಾಡ್ತಾ ಇದ್ದೀವಿ. ಮತ್ತೆ ಇವತ್ತಿನ ಸಾಮಾಜಿಕ ಮತ್ತು ರಾಷ್ಟ್ರೀಯ ಪರಿಸ್ಥಿತಿಯನ್ನು ನೋಡಿದ್ರೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಬೇರೆ ಬೇರೆ ಮಹಾಪುರುಷರು, ಸಾಧು ಸಂತರು, ಅಥವಾ ನಮ್ಮ ಯೋಗ, ಆಯುರ್ವೇದ, ಸಂಸ್ಕೃತ ಈ ಭಾಷೆ ಕಾರಣಕ್ಕೋಸ್ಕರ ಭಾಷೆ ಕಾರಣಕ್ಕೋಸ್ಕರ ನಾವು ವಿಶ್ವಗುರು ಆಗುವಂತ ಹಂತಕ್ಕೆ ನಾವು ಹೋಗ್ತಾ ಇದ್ದೀವಿ. ವಿಶ್ವ ನಮ್ಮನ್ನು ಗುರುತಿಸ್ತಾ ಇದೆ. ಆದ್ರೆ ನಾವು ವ್ಯಕ್ತಿಗತವಾಗಿ ನಾವು ಹೇಗೆ ನಡ್ಕೊಳ್ತಾ ಇದ್ದೀವಿ ಅಂತ ವಿಷಯಕ್ಕೆ ಬಂದಾಗ ಅಷ್ಟೇ ತದ್ವಿರುದ್ಧವಾಗಿರ್ತಕ್ಕಂಥ ವಾತಾವರಣ ನಾನು ನೋಡ್ತೀನಿ. ಸ್ವಾಮಿ ವಿವೇಕಾನಂದರು ಮೊದಲು ನಮ್ಮ ದೇಶದ ಘನತೆ ಗೌರವವನ್ನು ಎತ್ತಿದಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ತೊಂಬತ್ಮೂರು ವಿಶ್ವದ ಚಿಕಾಗೋ ನಗರ ಚಿಕಾಗೋ ವಿಶ್ವ ಧರ್ಮ ಸಮ್ಮೇಳನದಲ್ಲಿ, ನಂಗೆ ಗೊತ್ತಿದೆ ಆ ಕಥೆ ಎಲ್ಲ ಗೊತ್ತಿದೆ, ನಾನು ಹೋಗಲ್ಲ. Brothers and sisters of America ಅಂತಂದ್ರು. ಆ ನೋಡಿ ಮೂವತ್ತು ವರ್ಷದ ತರುಣ, ಬಹಳ ದೊಡ್ಡ ಪ್ರಸಿದ್ಧವಾಗಿದ್ದ ವ್ಯಕ್ತಿಯಾಗಿರಲಿಲ್ಲ. ಆದ್ರೆ ಅಲ್ಲಿರ್ತಕ್ಕಂಥವ್ರು ಎದ್ದು ನಿಂತು ಎರಡು ನಿಮಿಷದ ಕಾಲ ಚಪ್ಪಳೆ ಹೊಡಿತಾರೆ. ಯಾಕೆಂದ್ರೆ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂತ ಹೇಳಿ ಸಂಬೋಧನೆ ಮಾಡ್ತಕ್ಕಂಥ ಹೊಸ ವಿಷಯ ಅವ್ರಿಗೆ ಭಾಷೆ, ಅದು ಲೇಡೀಸ್ ಅಂಡ್ ಜೆಂಟಲ್ಮೆನ್ ಅಂತ ಹೇಳ್ತಕ್ಕಂಥ. ಅಂದ್ರೆ ನಮ್ಮ ಭಾರತೀಯ ಒಂದು ಇದೆ ಏನೋ, ನಾವು ವಿಶ್ವ ಕುಟುಂಬ, ವಸುಧೈವ ಕುಟುಂಬಕಂ ಅಂತ ಮಾತಾಡ್ತೀವಿ, ಅದು ಅದರ ಪದ್ಧತಿದ್ರು ಅದು ನಮಗೆ ಗೊತ್ತಿದೆ. ನಾಲ್ಕು ವರ್ಷ ಇದ್ದು ಭಾರತ ಸಂಸ್ಕೃತಿ, ಪರಂಪರೆ, ಇತಿಹಾಸ, ನಾವು ಇದನ್ನೇ ಅವರು ಏನು ಭಾರತೀಯ ಜ್ಞಾನ ಪರಂಪರೆ ಅಂತ ಹೇಳ್ತೀವಿ, ಅದನ್ನು ಪ್ರಚಾರ ಮಾಡಿ ಬಂದ್ರು ಅಮೆರಿಕ ಮತ್ತು ಯುರೋಪ್ ಕೂಡ. ಆದ್ರೆ ನಾವು ಯೋಚನೆ ಮಾಡೋದಕ್ಕೆ ನಾವು ಬದುಕ್ತಾ ಇದ್ದೀವ ಅಂತ ನಮ್ಮ ದೇಶದಲ್ಲಿ ನಾವು ಪರಸ್ಪರ ಅಣ್ಣತಮ್ಮರಂತೆ, ಸೋದರರಂತೆ, ಸೋದರಿಯರಂತೆ ಬದುಕ್ತಾ ಇದ್ದೀವ ಅಂತ ಕೇಳಿದ್ರೆ ಮನಸ್ಸಿಗೆ ಬಹಳ ನೋವಾಗ್ತದೆ, ಬೇಸರ ಆಗ್ತದೆ. ಅದು ಯಾಕೆ ಹೀಗೆ ಈ ನಾವು ಹಿಂಗ್ ಬದುಕ್ತಾ ಇಲ್ಲ ನಾವು ಅಂತ ಯೋಚನೆ ಮಾಡಿದಾಗ ಒಂದು ಐತಿಹಾಸಿಕ ಏನೋ ಹೇಳ್ತಾರೆ, ಸಾಮಾಜಿಕ ಕಾರಣ, ಐತಿಹಾಸಿಕ ಕಾರಣ ಏನೇ ಇರಲಿ, ಅದು ಇಲ್ಲ ಅಂತ ನಾವು ಹೇಳಕ್ ಬರೋಲ್ಲ. ಆದ್ರೆ ಮುಖ್ಯವಾದ ಕಾರಣ ಅಂತಂದ್ರೆ ಜ್ಞಾನ. ಅಜ್ಞಾನವೇ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಮುಖವಾಗಿ ಕಾರಣ. ನಮ್ಮ ಶ್ರೀ ಗುರೂಜಿಯವರು ಕೂಡ ಈ ಮಾತನ್ನ ತುಂಬಾ ಕಡೆ ಹೇಳಿದ್ದಾರೆ. ಈ ಅಸ್ಪೃಶ್ಯತೆ ಅಥವಾ ಮೇಲು ಕೀಳು ಅಂತ ಈ ಭಾವನೆ ಎಲ್ಲಿದೆ ಅಂತಂದ್ರೆ ಅದು ಆ ವರ್ಗಗಳಿದೆ. ಅದು ಈ ತಥಾಕಥಿತ ಮೇಲುವ ಜಾತಿ ಅಂತ ಹೇಳಿ ಮೇಲ್ವರ್ಗ ಅಂತ ಹೇಳ್ತೀವಿ, ಅವರ ತಲೆ ಒಳಗಿರೋದು, ಅವರ ಮನಸ್ಸಿನಲ್ಲಿರೋದು. ಅದನ್ನ ಹೋಗಲಾಡಿಸಿದ್ರೆ ಬಹುಶಃ ಸರಿ ಹೋಗ್ಬಿಡುತ್ತೆ. ಅಜ್ಞಾನದ ಕತ್ತಲೆ ಇದೆ. ಭಗವದ್ಗೀತೆಯಲ್ಲೂ ಕೂಡ ಒಂದು ಶ್ಲೋಕ ಅದೇ ತರ ಇದೆ. ಒಂದು ಆ ಶ್ಲೋಕ ಭಗವದ್ಗೀತೆಯಲ್ಲಿ ಹೇಳ್ತಕ್ಕಂಥದ್ದು, ವಿದ್ಯಾವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿಹಸ್ತಿನಿ ಕಿರಿಚೇರು ಕಪಾಕೇಚ ಪಂಡಿತ ಸಮದರ್ಶನ. ಬಹಳ ಉತ್ತಮವಾಗಿರ್ತಕ್ಕಂಥ ಇದು. ಅಂದ್ರೆ ಎಷ್ಟು ಮಟ್ಟಿಗೆ ಬರೀ ಮನುಷ್ಯರು ಅಷ್ಟೇ ಅಲ್ಲ, ಒಬ್ಬ ಇರ್ತಕ್ಕಂಥ ವಿದ್ಯಾವಿನಯ ಸಂಪನ್ನಾಗಿರ್ತಕ್ಕಂಥ ಬ್ರಾಹ್ಮಣನನ್ನ, ಒಂದು ಗೋವನ್ನ, ಒಂದು ಆನೆಯನ್ನ, ನಾಯಿಯನ್ನ ಮತ್ತು ನಾಯಿ ಮಾಂಸ ತಿಂದು ಬದುಕ್ತಕ್ಕಂಥ ಒಬ್ಬ ಶೋಭಚನನ್ನ, ಶೋಭಚನ ಅಂತ ಪಂಡಿತನಾಗಿ, ಪಂಡಿತನ ಅರ್ಥ ಜ್ಞಾನಿ, ಜ್ಞಾನಿಯಾಗಿರ್ತಕ್ಕಂಥ ಸಮದೃಷ್ಟಿಯಿಂದ ನೋಡ್ತಾನೆ. ಬರೀ ಮನುಷ್ಯನಷ್ಟೇ ಅಲ್ಲ, ಒಂದ್ ಕಡೆ ಅತ್ಯಂತ ಬ್ರಾಹ್ಮಣ, ಇನ್ನೊಂದ್ ಕಡೆ ನಾಯಿ ಮಾಂಸ ಬದುಕತಕ್ಕ ಶೋಭಚನ ಕೂಡ ಸಮದೃಷ್ಟಿ ನೋಡ್ತಾನೆ, ಸಮವಾಗಿ ವ್ಯವಹಾರ ಮಾಡ್ತಾನೆ, ಜ್ಞಾನಿಯಾಗಿರ್ತಾನೆ. ಅಂದ್ರೆ ಈ ಜ್ಞಾನದ ಒಂದು ಅಜ್ಞಾನದ ಕತ್ತಲೆ ಇಲ್ಲದೆ ಮುಖ್ಯವಾಗಿರ್ತಕ್ಕಂಥ ಭಾಗ. ಹಾಗಿದ್ರೆ ಹೋಗಲಾಡಿಸೋದು ಹೇಗೆ? ನಾವು ಸಾಮಾನ್ಯವಾಗಿ ಚಟುವಟಿಕೆಗಳನ್ನ ಮಾಡೋದ್ರಿಂದ ಮಾಡಲೇಬೇಕು. ಚಟುವಟಿಕೆ ಯಾಕಂದ್ರೆ ಗೊತ್ತಾಗುತ್ತೆ ನಾವೆಲ್ಲ ಮಾಡ್ತಾ ಇದ್ವಿ, ನಾವು ಬದ್ಧನಾಗಿದ್ದೀವಿ, ನಮ್ಮ ಬದ್ಧತೆಯನ್ನು ತೋರಿಸ್ಲಿಕ್ಕೆ ಬೇಕಾಗಿದ್ದ ಚಟುವಟಿಕೆಗಳು. ಆ ಚಟುವಟಿಕೆಗಳಿಂದ ಈ ಪರಿವರ್ತನೆ ಆಗುದಿಲ್ಲ. ಇದಾಗ್ಬೇಕು ಅಂದ್ರೆ ಮನ ಪರಿವರ್ತನೆ ಆಗ್ಬೇಕು. ಮತ್ತೆ ಮನ ಪರಿವರ್ತನೆ ಆಯ್ತು ಅಂತಂದ್ರೆ ಸಹಜವಾಗಿ ಚಟುವಟಿಕೆಗಳು ವ್ಯಕ್ತ ಆಗ್ತದೆ. ನನ್ನ ವ್ಯವಹಾರದಲ್ಲಿ, ನಡವಳಿಕೆಯಲ್ಲಿ, ನನ್ನ ಮಾತಿನಲ್ಲಿ ಅದು ವ್ಯಕ್ತ ಆಗ್ತದೆ. ಹಾಗಾಗಿ ಮನಸ್ಸು ಪರಿವರ್ತನೆ ಆಗ್ತದೆ. ಹಾಗಾದ್ರೆ ಮನಸ್ಸಿನ ಪರಿವರ್ತನೆ ಮಾಡೋದು ಹೇಗೆ? ಇದು ಬಹಳ ಕಠಿಣವಾದ ಕೆಲಸ, ಸರಳ ಸರಳವಾಗಿರ್ತಕ್ಕಂಥ. ಅದಕ್ಕೆ ಕೆಲವೊಂದು ಅಂಶಗಳನ್ನ ನಾವು ಯೋಚನೆ ಮಾಡಬೇಕು. ಭಾರತೀಯ ದೃಷ್ಟಿಯೊಳಗೇನೆ ನಾವು ಯೋಚನೆ ಮಾಡಿದಾಗ ಯಾವುದೇ ಅಂಶ ತಗೊಂಡ್ರೆ ಎಲ್ಲೂ ಕೂಡ ಕಿಂಚಿತ್ತೂ ಸ್ವಲ್ಪವೂ ಈ ಅಸಮಾನತೆಗೆ, ಭೇದ ಭಾವಗಳಿಗೆ ಇದಕ್ಕೆ ಕಾರಣವೇ ಇಲ್ಲ, ಸಿಗೋದಿಲ್ಲ. ತಾತ್ವಿಕವಾಗಿ, ಸೈದ್ಧಾಂತಿಕವಾಗಿ ಎಲ್ಲೂ ಸಿಗೋದಿಲ್ಲ ನಿಮಗೆ. ಕಿಂಚಿತ್ತು ಒಂದು ಹೆಸರು ಕೂಡ ಸಿಗೋದಿಲ್ಲ. ಅಂತ ಒಂದು ಚಿಂತನೆ ಭಾರತೀಯ. ಆದ್ರೆ ಅಂತ ಒಂದು ಚಿಂತನೆಯನ್ನ ನಾವು ಎಂತ ಅಧೋಗತಿ ಚಿಂತಿಸ್ತೀವಿ, ಅದನ್ನ ನಾವು ಯೋಚನೆ ಮಾಡಬೇಕು. ಈ ಉದಾಹರಣೆ ಒಂದೆರಡು ಉದಾಹರಣೆ ಕೊಡ್ತೀನಿ ನಾನು. ನಮ್ಮ ನಾರಾಯಣ ಶಿವರು ಕೂಡ ಇದನ್ನೇ ಬರ್ತಿದ್ದಾರೆ. ಉದಾಹರಣೆ ನಾರಾಯಣ ಶಿವರು ಈ ಐದು ವಿಷಯಗಳಿಗೆ, ಐದು ಮುಖ್ಯ ವಿಷಯಗಳಿಗೆ ಆರು ಉಪ ಶೀರ್ಷಿಕೆಗಳು ಮಾಡಿಕೊಂಡು ಅವರು ಕರ್ಕೊಂಡು ಹೋಗಿ ಬರ್ಕೊಂಡು ಹೋಗಿದ್ದಾರೆ. ತುಂಬಾ ಚೆನ್ನಾಗಿ ಆ ರೀತಿ ವೈಜ್ಞಾನಿಕ ಮಾಡಿದ್ದಾರೆ. ಅದೇ ಕೆಲವೊಂದು ವಿಷಯಗಳನ್ನ ನಾನು ಇಲ್ಲಿ ನಿಮ್ಮ ಬಿಡುತ್ತೆ ಅಂತ ಹೇಳ್ತೇನೆ. ಉದಾಹರಣೆಗೆ ನಮ್ಮ ದೇವರ ಕಲ್ಪನೆ. ದೇವರ ಕಲ್ಪನೆ ನಮ್ಮಲ್ಲಿ ಏನಿದೆ? ಸರ್ವಾಂತರ್ಯಾಮಿ. ದೇವರು ಅಂತಂದ್ರೆ ಗುಡಿ ಇರತಕ್ಕ ದೇವರಲ್ಲ ಆಕ್ಚುಲಿ, ಆ ಕಲ್ಪನೆ ಅಲ್ಲೇ ಅಲ್ಲ, ಆಶ್ಚರ್ಯವಾದ ದೇವರು ಅಂತಂದ್ರೆ ನಾವು ಸರ್ವಾಂತರ್ಯಾಮಿ, ಸರ್ವವ್ಯಾಪಿ, ಸರ್ವಶಕ್ತ, ಅಣುರೇಣು ಗುಣಕಾತ್ರಗಳನ್ನು ಅವನಿದ್ದಾನೆ. ಅವನು ನಿರಾಕಾರ, ಬ್ರಹ್ಮ, ಪರಮಾತ್ಮ ಅಲ್ವಾ? ಅಂದ್ರೆ ಈ ತರ ನಾವು ಹೇಳ್ತೀವಿ, ಅವನು ಆತರ ಹೇಳ್ತೀವಿ. ಅಂದ್ರೆ ಪ್ರತಿ ಅಣುರೇಣು ಸಾಕಷ್ಟು ಭಗವಂತ ಇದ್ದಾನೆ ಅಂತಂದ್ರೆ ನನ್ನಲ್ಲೂ ಇದ್ದಾನೆ, ನಮ್ಮ ಕೂತಿರ್ತಕ್ಕಂಥ ನಮ್ಮೆಲ್ಲರಲ್ಲೂ ಇದ್ದಾನೆ. ಹಾಗಾಗಿ ಒಬ್ಬ ನಾಯಿಯಲ್ಲೂ ಇದ್ದಾನೆ, ಆನೆಯಲ್ಲೂ ಇದ್ದಾನೆ, ಪಶು ಪಕ್ಷಿ ಪ್ರಾಣಿ ಗಿಡ ಮರ ಎಲ್ಲರೂ ಭಗವಂತ ಇದ್ದಾನೆ. ಭಗವಂತ ಇಲ್ಲದೆ ಅಂತಕ್ಕಂಥ ಜಾಗವೂ ಇಲ್ಲ ಅಂತ. ಅದಕ್ಕೆ ನಮ್ಮ ಕನಕದಾಸರ ಕತೆ ಗೊತ್ತಿದೆ ನಿಮಗೆ. ಬಾಳೆಹಣ್ಣು ತಿನ್ನು ಅಂತ ಎಲ್ಲಿ ತಿಳ್ಕೊಂಬರಿ ಅಂದಾಗ ನನಗೆಲ್ಲೋ ಭಗವಂತ ನೋಡ್ತಾನೆ ಇರ್ತೀನಿ. ಆ ಥರದಲ್ಲಿ ತುಂಬಾ ಕತೆ ಬೀಳ್ತದೆ. ಎಲ್ಲ ಕಡೆ ಭಗವಂತ ಇದ್ದಾನೆ. ಅಂದ್ರೆ ಎಲ್ಲಾ ಕಡೆ ನನ್ನಲ್ಲೂ ಇದ್ದಾನೆ ಭಗವಂತ, ನಿಮ್ಮಲ್ಲೂ ಇದ್ದಾನೆ ಅಂತಂದ್ರೆ ಅಂದ್ರೆ ಅರ್ಥ ಏನು? ನಾವಿಬ್ಬರು ಸಮಾನ, ಭೇದಭಾವ ಸಾಧ್ಯನೇ ಇಲ್ಲ. ಹಾಗೇನೆ ಅಲ್ಲಿ ಶುನಿಶೈವ ಸ್ವಭಾವಕೇಶ ಪಂಡಿತ ಸಮದರ್ಶನ ಅಂತ ಯಾಕೆ ಹೇಳುದು ಅಂತಂದ್ರೆ, ಅಂದ್ರೆ ಅಂತದ್ದು ಎಲ್ಲ ಕೂಡ ಭಗವಂತ ಇದ್ದಾನೆ ನಮ್ಮಲ್ಲಿ. ಹಾಗಾಗಿ ಆ ಭಗವಂತ ನೋಡ್ತಕ್ಕಂಥ ಪ್ರಯತ್ನ ಮಾಡಿ ನಾವು ಹಂದಿನಲ್ಲಿ, ಆನೆನಲ್ಲಿ, ನಾಯಿನಲ್ಲಿ, ನಾಗರಹಾಮದಲ್ಲಿ, ತುಳಸಿನಲ್ಲಿ, ಅದು ಎಷ್ಟು ಹೇಳ್ಬೇಕು. ಅದಕ್ಕೆ ಭಗವದ್ಗೀತೆಯಲ್ಲಿ ಒಂದು ವಿಭೂತಿ ಯೋಗ ಅಂತ ಇದೆ. ಎಷ್ಟು ಎಲ್ಲೆಲ್ಲಿ ನಾನು ಪ್ರಕಟ ಹೇಳ್ತಾನೆ, ಒಂದು ನೂರಾರು ಎಷ್ಟು ಕೋಟಿ ಅಂತ ಪರಮಾತ್ಮ ನಾನು ಎಲ್ಲೇ ಪ್ರಕಟ ಆಗ್ತೀನಿ ಅಂತ. ಅಷ್ಟೇ. ಆಮೇಲೆ ಹೇಳ್ತಾನೆ, ಸುಮ್ಮನೆ ಶಾಂಪಲ್ ಇವು ಅಷ್ಟೇ, ನಿಮ್ದು ಎಷ್ಟು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು ನೀವು ಅಂತ. ಅಂದ್ರೆ ಎಲ್ಲ ಕಡೆ ಭಗವಂತ ಇದ್ದಾನೆ. ಅದಕ್ಕೆ ಅಂಬೇಡ್ಕರ್ ಪ್ರಶ್ನೆ ಮಾಡ್ತಾರೆ, ಎಲ್ಲ ಮಹತ್ವವಾಗಿರ್ತಕ್ಕಂಥ ಒಂದು ಸಿದ್ಧಾಂತವನ್ನು ಭಾರತ ಪ್ರಪಂಚಕ್ಕೆ ಜಗತ್ತಿಗೆ ಕೊಟ್ಟಿದೆ, ಮಾನವ ಇತಿಹಾಸ ಕೊಟ್ಟಿದೆ. ಆದ್ರೆ ನಾವು ಈ ಒಬ್ಬ ಮಂಗನಲ್ಲಿ, ಒಬ್ಬ ಹಂದಿನಲ್ಲಿ, ಒಬ್ಬ ನಾಯಿನಲ್ಲಿ ಭಗವಂತನ ಕಾಣ್ತೀವಿ. ಆದ್ರೆ ಒಬ್ಬ ಪರಮಾತ್ಮನಲ್ಲಿ, ಒಬ್ಬ ಪರಮಾತ್ಮನಲ್ಲಿ, ಒಬ್ಬ ಬಡಗಿನಲ್ಲಿ, ಒಬ್ಬ ನೇಕಾರನಲ್ಲಿ ಭಗವಂತನ ಕಾಣ ಮರ್ತ್ಬಿಡ್ತಿರೋದು ಎಂತ ದುರಂತ ಇದು. ಅಂಬೇಡ್ಕರ್ ಇದರಲ್ಲಿ ಹೀಗೆ ಹೇಳಿದ್ದಾರೆ. ಎಂತ ಉದಾತ್ತವಾಗಿರ್ತಕ್ಕಂಥ ಈ ವಿಚಾರವನ್ನು ನಾವು ಹಾಳು ಮಾಡಾಕಿದ್ದೀವಿ. ಇದನ್ನ ಯೋಚನೆ ಮಾಡೋದು ಅಂದ್ರೆ ಅರ್ಥ. ಅದನ್ನ ನಾವು ಉದಾಹರಣೆಗೆ ನಾವು ತುಂಬಾ ಇದೆ. ಉದಾಹರಣೆಗೆ ನಿಮಗೆ ರಾಮಾನುಜ ಚಿತ್ರ ನೋಡಿದ್ರೆ ಕೈ ಮುಗಿದ ಚಿತ್ರ, ರಾಮಾನುಜ ಅಂದ್ರೆ ಕೈ ಮುಗಿದ ಚಿತ್ರ ಇದೆ. ಮಧ್ವಾಚಾರ್ಯ ಶಂಕರಾಚಾರ್ಯ ಅಂದ್ರೆ ಈ ತರ ತೋರಿಸೋದು ಒಂದು ಸಿಂಬಾಲಿಕ್ ಇದೆ. ರಾಮಾನುಜ ಯಾಕೆ ಅಂತಂದ್ರೆ ಆ ಕೈ ಮುಗಿತಕ್ಕಂಥದ್ದು ಅವ್ರದೇ ಮಾತಿನಲ್ಲಿ ನನ್ನಲ್ಲಿರ್ತಕ್ಕಂಥ ಭಗವಂತ ನಿನ್ನಲ್ಲಿರ್ತಕ್ಕಂಥ ಭಗವಂತ ನಾನು ನಮಸ್ಕಾರ ಮಾಡ್ತಾ ಇದೀನಿ ಅಂತ, ಎಲ್ಲಾ ಮೇಲಿರ್ತಕ್ಕಂಥ ಯಾರು ಭಗವಂತ ಇರ್ತಾನೆ ಎಲ್ಲರನ್ನು ನಮಸ್ಕಾರ ಮಾಡ್ತೀನಿ, ಅದು ನನ್ನ ಶಾಶ್ವತವಾಗಿರ್ತಕ್ಕಂಥ ನನ್ನ ಸಿದ್ಧಾಂತ ಅದು ಅಂತ ಹೇಳ್ತಾರೆ. ಅಂತ ಒಂದು ಇದು ಕೊಟ್ಟಿದ್ದಾರೆ. ಇದು ಭಗವಂತನ ಪರಿಕಲ್ಪನೆಯಲ್ಲಿ ನಾವು ಯೋಚನೆ ಮಾಡ್ತೇವೆ. ಅದೇ ಭಗವಂತನ ಅಷ್ಟೇ ಅಲ್ಲ, ಉದಾಹರಣೆ ಎಲ್ಲ ಭಗವಂತನ ಮಕ್ಕಳಿದ್ವಿ ನಾವು ಅಲ್ವಾ? ಈ ಭಗವಂತನ ಮಕ್ಕಳಿದ್ಮೇಲೆ ಉದಾಹರಣೆಗೆ ತಾಯಿಗೆ ನಾಲ್ಕು ಜನ ಐದು ಜನ ಮಕ್ಕಳಿದೆ ಅಂತ ತಿಳ್ಕೊಳ್ಳಿ. ಯಾವುದೋ ಒಂದು ಕಾರಣಕ್ಕೆ ಒಂದು ಮಗು ಮಗು ಅಕಸ್ಮಾತ್ ಅಂಗವಿಕಲ ಅಥವಾ ವಿಕಲಚೇತನ ಅಂತ ಆಗ್ಬಿಟ್ರೆ, ಬುದ್ಧಿಮಾಂದ್ಯನ ಆಗ್ಬಿಟ್ರೆ ಅದು ಹೆಂಗ್ ನೋಡ್ಕೋಬೇಕು? ಉಳಿದ್ರು ಚೆನ್ನಾಗಿ ನೋಡ್ಕೋಲ್ವಾ? ನಾವೆಲ್ಲ ಒಂದೇ ತಾಯಿ ಮಕ್ಕಳು, ನಾವು ಒಂದೇ ತಾಯಿ ಮಕ್ಕಳು. ಅಕಸ್ಮಾತ್ ನಾವೇನಾದ್ರು ಆ ಮಗುವಿನ ಜೊತೆಗೆ ಉಳಿದ ಅಣ್ಣ ತಮ್ಮಂದಿರು ಅಥವಾ ಅಕ್ಕ ತಂಗಿಯರು ದುರ್ವ್ಯವಹಾರ ಮಾಡಿದ್ರೆ ತಾಯಿಗೆ ಅದು ತಾಯಿ ಯಾರ್ದಂದ್ರೆ ಗೊತ್ತಾಗುತ್ತೆ ನಮಗೆ. ಹಾಗೇನೇ ನಾವು ಭಗವಂತನ ಮಕ್ಕಳಾಗಿರ್ತಕ್ಕಂಥ ಎಲ್ಲರೂ ಕೂಡ ಭಗವಂತನ ಉಳಿದಂತರು ನಾವು ಒಂದು ಸಮಾಜವನ್ನ ಕೆಲವು ಸಮಾಜವನ್ನ ಬೇರೆ ದೃಷ್ಟಿ ನೋಡಿದ್ರೆ ಭಗವಂತನ ಸುಮ್ಮನಿರ್ತಾನೆ? ಖಂಡಿತ ಸುಮ್ಮನಿರಲ್ಲ. ಯಾಕೆ? ನನ್ನ ಸೃಷ್ಟಿ ಒಳಗಿರ್ತಕ್ಕಂಥದ್ರಲ್ಲಿ ನೀವು ಭೇದಭಾವ ಎಣಿಸ್ತೀರಾ, ನೀವು ಮಾಡ್ತೀರ ಶಿಕ್ಷೆ ಅಂತ ಶಿಕ್ಷೆ ಪಡ್ಕೊಂಡು ಬಹಳ ನೋವಾಗುತ್ತೆ. ಈ ತರ ಈ ತರ ವಿಸ್ತಾರ ಹೇಳ್ತಾ ಹೋಗ್ಬೋದು ಭಗವಂತ ಏನು, ಅದು ಒಂದು ಭಾಗ ಆಯ್ತು. ಹಾಗೇನೆ ನಾವು ಒಂದು ಕುಟುಂಬ ಕುಟುಂಬದ ವಿಷಯ ಬರ್ತೀವಿ. ನಾವು ಅಯಂ ನಿಜ ಪರೋವೇತಿ ಗಣದಂತು ಸದಾ ಉದಾರ ಚರಿತನ ಅಂತೂ ವಸುದೈವ ಕುಟುಂಬಕ್ಕೂ ಅಂತ ಸ್ವಾಮಿ ವಿವೇಕಾನಂದರು ಎಕ್ಸ್ಪ್ರೆಸ್ ಮಾಡಿ ಅದನ್ನೇ ಯಾವ ವಿಶ್ವಧರ್ಮ ಸಮ್ಮೇಳನದಲ್ಲಿ. ಅಂದ್ರೆ ಒಂದು ಕುಟುಂಬ ಅಂತಂದ್ರೆ ಕುಟುಂಬ ಅಂತಂದ್ರೆ ಉದಾಹರಣೆಗೆ ಒಬ್ಬ ತಂದೆ ತಾಯಿ, ಇಬ್ಬರು ಮಕ್ಕಳು, ಮತ್ತು ಅವ್ರ ಮೊಮ್ಮಕ್ಕಳು, ಒಂದು ಐದಾರು ಜನ ಒಂದು ಎಂಟು ಜನ ಇರ್ತದೆ ಮನೆಗಳಲ್ಲಿ. ಆ ಮನೆಗಳ ಆ ಕುಟುಂಬದಲ್ಲಿ ನಾವೇನೆಲ್ಲ ಕೆಲಸ ಮಾಡ್ತೀವಿ, ಹಂಚಿಕೆ ಇರ್ತದೆ ಅದರಲ್ಲಿ. ಸಣ್ಣ ಕುಟುಂಬದಲ್ಲಿ ಹಂಚಿಕೆ ಇರ್ತದೆ. ಉದಾಹರಣೆ ತಾಯಿಯಂದ್ರು ಅಡಿಗೆ ಇನ್ನಿದ್ದು ಇತ್ಯಾದಿ ವ್ಯವಹಾರ ಮಾಡ್ತಾರೆ, ತಂದೆ ಒಂದು ಆರ್ಥಿಕ ವ್ಯವಹಾರ ಮಾಡ್ತಾರೆ, ಮಕ್ಕಳು ತಂದೆ ತಾಯಿಗಳಿಗೆ ಸಹಾಯ ಮಾಡ್ಕೊಂಡು ಬಂದಿರ್ತಾರೆ. ಮನೆಯಲ್ಲಿ ಏನ್ ಕೆಲಸ ಬರ್ತವೆ, ಕಸ ಗುಡಿದಿರುತ್ತೆ, ಪಾತ್ರೆ ತೊಳೆದಿರುತ್ತೆ, ನಮ್ಮ ಶೌಚಾಲಯ ಸ್ವಚ್ಛ ಮಾಡ್ಕೊಂಡಿರುತ್ತೆ, ಮೋರಿ ಸ್ವಚ್ಛ ಮಾಡ್ಕೊಂಡಿರುತ್ತೆ, ಬಟ್ಟೆ ತೊಳೆದಿರುತ್ತೆ, ಎಲ್ಲದೂ ಇರುತ್ತೆ, ಎಲ್ಲದೂ ಇರುತ್ತೆ. ನಾವು ಅಕಸ್ಮಾತ್ ಬಟ್ಟೆ ತೊಳೆದ ತಕ್ಷಣ ನಾವು ಅಗಸರಾಗ್ತೀವ, ಯೋಚನೆ ಮಾಡ್ತೀವಿ ಹಾಗೆಲ್ಲ? ಅಥವಾ ನಾವು ಕಸ ಹೊಡೆದ್ರೆ ಜಾಡಮಲಿಗಳು ಯೋಚನೆ ಮಾಡ್ತೀವಿ ನಾವು, ಅಥವಾ ಮೋರಿ ತೊಳ್ಕೊಂಡ್ರೆ ನಾವು ಭಂಗಿಗಳು ಯೋಚನೆ ಮಾಡ್ತೀವ? ಯೋಚನೆ ಮಾಡಲ್ಲ. ಅಲ್ಲಿ ಕುಟುಂಬ ಸದಸ್ಯರು, ಕುಟುಂಬ ಕೆಲಸ ಇದೆ, ಮಾಡ್ಲೇಬೇಕು ನಾವು, ಬದುಕಲಿಕ್ಕಾಗಲ್ಲ. ಮನೆಯ ಇದಾಗ್ಬಿಡುತ್ತೆ, ಗಲೀಜಾಗ್ಬಿಡುತ್ತೆ, ಅಂದ್ರೆ ವಾಸಕ್ಕೆ ಯೋಗ್ಯ ಇಲ್ಲತಕ್ಕಂಥ ಸಂದರ್ಭ ಹೋಗ್ಬಿಡುತ್ತೆ ಹೀಗೆ ಬಿಟ್ರೆ. ಅದೇ ನಾವು ಮಾಡ್ಕೊಡ್ತೀವಿ. ಅಷ್ಟೇ ಅಲ್ಲ, ನಾವು ತಾಯಿ ತಾಯಂದ್ರು ಚಿಕ್ಕ ಮಗು ಇದ್ದಾಗ, ಬಾಲ್ಯ ಇದ್ದಾಗ, ಅದೇ ಆರು ಏಳು ತಿಂಗಳ ಮಕ್ಕಳು ಅವ್ರು ಏನ್ ಶೌಚಕ್ಕೆ ಮೂತ್ರಕ್ಕೆ ಹೋಗ್ತಾರೆ, ಅದು ಸ್ವಚ್ಛ ಮಾಡ್ತಾರೆ, ಅದೇ ಅಡಿಗೆ ಕೈ ಅಡಿಗೆ ಮಾಡ್ತಾರೆ. ನಮಗೆ ಬೈತೀವಿ, ಏ ಅದೇ ಕೈ ಅಡಿಗೆ ಮಾಡಿ ಊಟ ಮಾಡಿಲ್ಲ ನಾನು. ಮಾಡದೆ ನಾವು ಯೋಚನೆ ಮಾಡಿದ್ರೆ ಅದೇ ನೀವು ಕುಟುಂಬದಲ್ಲೇ ಇಷ್ಟಿದ್ದಾಗ ಒಂದು ಕೇರಿಗೆ ಬಂದಾಗಲೂ ಅಷ್ಟೇ ಕೆಲಸ ಇರುತ್ತೆ, ಒಂದು ಊರಿಗೆ ಬಂದಾಗ ಅಷ್ಟೇ ಕೆಲಸ ಇರುತ್ತೆ, ನಾವು ಜಾಸ್ತಿ ಇಲ್ಲ ಜಾಸ್ತಿ. ಈಗ ಉದಾಹರಣೆ ಊರಿಗೆ ಬಂದಾಗ ಬೇರೆ ಬೇರೆ ಕೆಲಸ ಮಾಡ್ತಾರೆ. ಉದಾಹರಣೆ ಕೊಡ್ಬೇಕು ಅಂತಂದ್ರೆ ಅಲ್ಲಿ ಊರಿನಲ್ಲಿ ದನ ಕರು ಸತ್ತರೆ ತಗೊಂಡೋಗ್ತಕ್ಕಂಥ ಒಂದು ಜನ ಇದ್ದಾರೆ, ಅವ್ರು ಮಾದಿಗರು ಅಥವಾ ಎಂತ ನಾವು ನಾವು ಮನೆಯಲ್ಲಿ ಕೂಡ ಹೆಗಣ ಮತ್ತು ಇಲಿಯನ್ನು ಸತ್ರೆ ಅವನು ಕರ್ಕೊಂಡ್ ಬರ್ತೀವಿ, ನಾವೇ ಕೆಲಸ ಮಾಡ್ತೀವಿ, ಅದು ಹೋರಾಟ. ಅವು ಅಂದ್ರೆ ಇಲ್ಲಿ ಒಂದು ಸಣ್ಣ ಪ್ರಾಣಿ ದೊಡ್ಡ ಪ್ರಾಣಿ ವ್ಯತ್ಯಾಸ ಇದೆಯಾ? ಏನಿಲ್ಲ. ಇದನ್ನ ಈಗ ವಿಸ್ತಾರ ಮಾಡ್ತಾ ಹೋದ್ರೆ ವಿಸ್ತಾರ ಮಾಡ್ತಾ ಹೋದ್ರೆ ಈ ಎಲ್ಲಾ ಕೆಲಸಗಳು ಕೂಡ ಎಲ್ಲಾ ಕೆಲಸಗಳು ಕೂಡ ಯಾವ ಕೆಲಸವೂ ಕೂಡ ಕನಿಷ್ಠ ಅಲ್ಲ, ಯಾವ ಕನಿಷ್ಠ ಅಲ್ಲ. ಯಾವ ಕೆಲಸಗಳು ನಮ್ಮ ಸಾರ್ವಜನಿಕ ಹಿತದೃಷ್ಟಿಯಿಂದ ಉಪಯೋಗ ಇದ್ದಾವೋ ಅವೆಲ್ಲವೂ ಕೂಡ ಚಮ್ಮಾರಿಕೆ ಆಗಿರ್ಲಿ, ಕಮ್ಮಾರಿಕೆ ಆಗಿರ್ಲಿ, ಜಾಡ್ಮಾರಿಕೆ ಆಗಿರ್ಲಿ, ಯಾವುದೇ ಕೆಲಸ ಆಗಿರ್ಲಿ, ಕ್ಷೌರಿಕ ಆಗಿರ್ಲಿ, ಯಾವುದೇ ಆಗಿರ್ಲಿ, ಅವೆಲ್ಲ ಅನಿವಾರ್ಯ. ನಮ್ಮಲ್ಲಿ ಬೇಕಾಗಿರ್ತಕ್ಕಂಥ ವಿಷಯಗಳವೆಲ್ಲ ಕೀಳಂಗಾಗ್ತಾವೆಲ್ಲ. ಈ ಉದಾಹರಣೆಗೆ ಕ್ಷೌರಿಕರೇ ಇಲ್ಲ ಅಂತ ಇಟ್ಕೊಳ್ಳಿ, ಎಲ್ಲರೂ ಕೂಡ ನಮ್ಮ ನಮಗೆ ಮಾಡ್ಬೇಕಾಗುತ್ತೆ, ನಾವು ಗಂಡಸರು ಹೆಣ್ಮಕ್ಳು ಜಡೆ ಬಿಡ್ಬೇಕಾಗುತ್ತೆ, ಕೃಷಿ ಮಂಡಳಿಯಿಂದ ಹಿಂದ್ಗಡೆ ಜಡೆ ಕಟ್ತಾರೆ, ಹಾಗೆ ಮಾಡ್ಬೇಕಾಗುತ್ತೆ. ಅದು ಆಗೋದಿಲ್ಲ. ದರ್ಜೆಗಳಿಲ್ಲದೆ ಇದ್ರೆ ಆಗೋದಿಲ್ಲ, ನಡೆಯಲ್ಲ ಕೆಲಸ.
ಅಂದ್ರೆ ಇದನ್ನ ಯೋಚನೆ ಮಾಡೋದು ಅಂದ್ರೆ ಎಲ್ಲಾ ಕೆಲಸಗಳು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸಗಳು. ಅವರವರು ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಏನೋ ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಅಂತ ಹೇಳಿದ್ದಾರೆ. ಅದು ಒಂದು ಭಾಗ ವ್ಯಾವಹಾರಿಕ ವಿಷಯ ನಾವು ಮಾಡ್ತೀವಿ. ಅದ್ರ ಹಿಂದಿರ್ತಕ್ಕಂಥ ತಪ್ಪಿದೇನು? ಅಷ್ಟೇ ಅಲ್ಲ, ನಾವು ಸಮಾಜ ಗುಣ ಅಂತ ಕರಿತೀವಿ. ಸಮಾಜ ಗುಣ ಅಂತಂದ್ರೆ ಈ ಎಲ್ಲ ವಸ್ತುಗಳು, ನನ್ನ ಬಟ್ಟೆ ಆಗಿರ್ಲಿ, ಚಪ್ಪಲಿ ಆಗಿರ್ಲಿ, ವಾಚ್ ಆಗಿರ್ಲಿ, ಏನೇ ತೊಳೆ ನೂರಾರು ವಸ್ತುಗಳು ಅವೇ ಮಂತ್ರ ಹಾಕಿದ್ ಬರಲ್ಲ, ಅದಕ್ಕೋಸ್ಕರ ಇನ್ಯಾರು ತಯಾರು ಮಾಡಿರ್ತಾರೆ. ಅಂದ್ರೆ ಅರ್ಥ, ನಮ್ಮ ಸಲುವಾಗಿ, ನಮ್ಮ ಸುಖಕ್ಕೆ, ನಮ್ಮ ನೆಮ್ಮದಿಗೆ, ನಮ್ಮ ಇದಕ್ಕೋಸ್ಕರ ಇನ್ಯಾರೋ ಒಬ್ರು ಕೆಲಸ ಮಾಡಿರ್ತಾರೆ. ಅವ್ರು ನಾವೇ ಮಾಡಕ್ ಹಾಗೆ ನಾನು ಕೂಡ ಸಮಾಜಕ್ಕೆ ಮತ್ತೆ ನಾವು ಬಯಸೋದೇನು, ಅಂಗಡಿಗೆ ಹೋದಾಗ ಹುಡುಕ್ತೀವಿ, ಒಳ್ಳೆ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು ಹುಡುಕ್ತೀವಿ ನಾವು, ಮತ್ತೆ ಕಳ್ಕೊ ಹುಡುಕಲ್ಲ ನಾವು. ಹಾಗಾಗಿ ಹಾಗೆ ನಾನು ಹುಡುಕ್ತೀನಿ ಆ ಥರ. ನಾನು ಸಮಾಜಕ್ಕೆ ಕೊಡ್ಬೇಕಾದ್ರೆ ಅಷ್ಟೇ ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸ ನಾನು ಕೊಡ್ಬೇಕು, ಅದೇ ಸಮಾಜ ಗುಣ ಅಂತ ಇರ್ತಕ್ಕಂಥ. ಆ ರೀತಿ ಯೋಚನೆ ಮಾಡೋದು ಇದು ಕುಟುಂಬದ ಒಂದು ಇದರಲ್ಲಿ ಬರ್ತಕ್ಕಂಥ ಒಂದು ವಿಷಯ. ಹಾಗೆ ನಮ್ಮಲ್ಲಿ ಇನ್ನೊಂದು ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಅಂದ್ರೆ ನಮ್ಮ ಸಾಂಸ್ಕೃತಿಕ ಪರಂಪರೆಯಲ್ಲಿ ನಾವು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಗುರು ಅತಿಥಿ ದೇವೋಭವ. ಅತಿಥಿ ದೇವೋಭವ. ಅತಿಥಿ ಅಂದ್ರೆ ಯಾರು? ನೆಂಟರಿಷ್ಟೆಲ್ಲ ಅತಿಥಿಗಳು ಆಗೋದಿಲ್ಲ, ಅವರೆಲ್ಲ ಬಂಧುಗಳು, ಅವರೆಲ್ಲ ಬಂಧುಗಳು. ಅತಿಥಿ ಅಂದ್ರೇನು? ಅವ್ನ ಪರಿಚಯ ಇಲ್ಲ, ಅವನು ಯಾರೋ ಬರ್ತಾನೆ, ಸಮಯ ಬರೋದಿಲ್ಲ. ಅವನು ಬಂದ ಜೊತೆ ಹೇಗೆ ನಡ್ಕೊಳ್ಬೇಕು? ಅವನು ಕರೆದು ಮಾತಾಡಿಸಿ ಮೊದಲು ಅವನ ಆತಿಥ್ಯ ಮಾಡಿ, ಅವನ ಬಾಯಾರಿಕೆ ಬಿಸಿಲಿಂದ ಬಂದಿದ್ರೆ ಅವರಿಗೆ ನೀರು ಕೊಟ್ಟು, ಬಾಯಾರಿಕೆ ಕೊಟ್ಟು, ಆಮೇಲೆ ಕೂರಿಸಿ, ಆಮೇಲೆ ಬಂದ ಕಾರಣ ಏನು ಕೇಳುದು. ಅದು ನಾವು ಮಾಡ್ತೀವ? ಬಂದ ತಕ್ಷಣನೇ ಸಾಮಾನ್ಯವಾಗಿ ನಾವು ಅವನ ಕುಲ ಯಾವತ್ತು, ಜಾತಿ ಯಾವತ್ತು, ನಿನ್ನ ಹೆಸರೇನು ಹಾಕೊಂಡು ಗೊತ್ತಾಗಿದೆ ಅಂದ್ರೆ ನಿನ್ ತಂದೆ ಹೆಸರೇನು, ನಿನ್ ಕುಲ ಏನ್ ಗುರ್ತಿ ಮಾಡ್ತೀವಿ, ಹುಡುಕೋ ಪ್ರಯತ್ನ ಮಾಡ್ತೀವಿ, ಹುಡುಕೋ ಪ್ರಯತ್ನ ಮಾಡ್ತೀವಿ. ಯೋಚನೆ ಮಾಡ್ಕೊಂಡಿದ್ದಾರೆ. ಯಾಕೆ ನಮ್ಮ ಅತಿಥಿ ದೇವೋಭವ ಪರಿಕಲ್ಪನೆ ಆಗ್ಯಾರೆ? ನನಗೆ ಪರಿಚಯ ಇರ್ತಕ್ಕಂಥವ್ರು ನಮ್ಮ ಬಂಧುಗಳು ಅವರೇ ನಮ್ಮ ಅತಿಥಿಗಳ ಹಾಗಲ್ಲ. ಹಾಗಾಗಿ ಇದ್ರ ಅತಿಥಿಗಳು ಯಾರೇ ಬರಲಿ, ನಮ್ಮ ಆದ ಒಂದು ನಡವಳಿಕೆ ನಮ್ಮಲ್ಲಿ ಇರ್ಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನ ನಾವು ಭಾರತೀಯರು ನಾವು ಮಾಡಿದ್ದೀವಿ. ಅದು ಇದು ಬರೀ ಹಾಗಾದ್ರೆ ಬರೀ ಚಿಂತನೆ ಅಷ್ಟೇ ಇತ್ತ, ಇದು ವ್ಯವಹಾರಕ್ಕೂ ಇರ್ಲಿಲ್ಲ ಅಂತ ಹೇಳಿದ್ರೆ ತುಂಬಾ ನಮ್ಮ ಸಮಾಜ ಸುಧಾರಕರು ಇದನ್ನ ಪ್ರತ್ಯಕ್ಷವಾಗಿ ನಮ್ಮ ಜೀವನದಲ್ಲಿ ಅವರು ವ್ಯವಹಾರಕ್ಕೆ ಜಾರಿಗೆ ತಂದಿದ್ದಾರೆ. ಅದು ಬಹಳ ದೊಡ್ಡ ಚಳುವಳಿಯಾಗಿದೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ನಮ್ಮ karnataka ದಲ್ಲಂತೂ ಆ, ಒಂದು ವಚನ ಸಾಹಿತ್ಯ ಬಸವೇಶ್ವರ ನೇತೃತ್ವದಲ್ಲಿ ಬಹಳ ದೊಡ್ಡ ಒಂದು ಸಾಮಾಜಿಕ ಚಳುವಳಿ ನಡೀತು. ಇವತ್ತಿಗೆ ಕೂಡ ಒಂದು ನೆನೆಸ್ಕೊತೀವಿ ನಾವು. ಹಾಗೆ ರಾಮಾನುಜಾಚಾರ್ಯ, ಶಂಕರಾಚಾರ್ಯ, ತುಂಬಾ ಜನ, ಕೇರಳಕ್ಕೆ ಹೋದ ನಾರಾಯಣ ಗುರು ಅವರು, ಇಡೀ ದೇಶದಾದ್ಯಂತ ದೇಶದಾದ್ಯಂತ ನೀವು ಒಂದು ಲಾಸ್ಟಿಗೆ ಶಂಕರದೇವ ಅವರು, ಈ ಕಡೆ ಹೋದ್ರೆ ಚೈತನ್ಯ ಮಹಾರಾಜರು ವೆಸ್ಟ್ ಬಂಗಾಳ ಕಡೆ ಬಂದ್ರೆ ತುಂಬಾ ಜನ. ಮತ್ತೆ ಅದು ಯಾರು ಬೇರೆ ವರ್ಗದ ಇತರ ಸಮಾಜದ ಅಷ್ಟೇ ಆಗಿದ್ದಾರೆ ಅಂತ ಹಾಗೇನಿಲ್ಲ, ಹಾಗೇನಿಲ್ಲ, ಎಲ್ಲಾ ಜಾತಿಗಳು. ಉದಾಹರಣೆಗೆ ನಮ್ಗೆ ಈ ಹನ್ನೆರಡು ಆಳ್ವಾರ, ಈ ಹನ್ನೆರಡು ಆಳ್ವಾರಲ್ಲಿ ಇಬ್ಬರು ಮೂರು ಜನ ಅಸ್ಪೃಶ್ಯ ಸಮಾಜದವರು. ಮತ್ತು ನಾವು ಆಳ್ವಾರ್ ಯಾರಾದ್ರು ಸ್ವಲ್ಪ ಈ ಅಯ್ಯಂಗಾರ್ ರಾಮಾನುಜರ ಅನುಜ ಕೇಳಿ ಅವರಿಗೆ ಹೆಚ್ಚು ಮಹತ್ವ. ಆ ಹನ್ನೆರಡು ಆಳ್ವಾರ್ಗಳಲ್ಲಿ ಯಾರು ಅಸ್ಪೃಶ್ಯ ಸಮಾಜದಿಂದ ಮೇಲೆ ಬಂದಿದ್ದಾರೆ ಅವರಿಗೆ ಹೆಚ್ಚು ಮಹತ್ವ ಕೊಡ್ತಾರೆ. ಅವರು ರಚನೆ ಮಾಡಿರ್ತಕ್ಕಂಥ ಭಕ್ತಿಗಳನ್ನ ಅವ್ರು ಹಾಡ್ತಾರೆ. ಆ ತರದ ಸ್ವತಃ ರಾಮಾನುಜಾಚಾರ್ಯ ಗೊತ್ತಿದೆ ನಿಮಗೆ ಅವ್ರು ಹೆಂಗ್ ವ್ಯವಹರಿಸಿದ್ರು ಅಂತ ಹೇಳಿ. ಈ ತರ ಅನೇಕ ಉದಾಹರಣೆ. ಇವಾಗ ಶಂಕರಾಚಾರ್ಯ, ಶಂಕರಾಚಾರ್ಯ ಅಂತೂ ಏನು ಗೊತ್ತಿದೆ, ಇಡೀ ನಾನು ಮೊದಲೇ ಹೇಳಿದೆ, ಭಗವಂತ ಎಲ್ಲ ಕಡೆ ಎಲ್ಲ ಬ್ರಹ್ಮ ಸತ್ಯ, ಇದು ಮಿಥ್ಯೆ, ಇದು ಪ್ರಪಂಚ ಅಂತಕ್ಕಂಥ ಸಿದ್ಧಾಂತ ಮಂಡಿಸ್ತಾರೆ, ಅದ್ವೈತ ಸಿದ್ಧಾಂತ ಮಂಡಿಸ್ತಕ್ಕಂಥ ಅವ್ರ ಜೀವನ ಪ್ರಸಂಗ ಬರುತ್ತೆ. ಅವ್ರ ಕಾಶಿನಲ್ಲಿ ಸ್ನಾನ ಮಾಡಿ ಗಂಗೆ ಸ್ನಾನ ಮಾಡ್ಕೊಂಡು ವಿಶ್ವೇಶ್ವರ ದರ್ಶನಕ್ಕೆ ಹೋಗ್ಬೇಕು ಹೋಗ್ಬೇಕಾದ್ರೆ ಚಾಂಡಾಲ ಎದುರಾಗ್ತಾನೆ. ಚಾಂಡಾಲ ಎದುರಾದಾಗ ಸಹಜವಾಗಿ ಇರ್ತಕ್ಕಂಥ ಇದೆಲ್ಲ ದೂರ ಸರಿ ಅಂತ ಇರ್ತಾರೆ. ಆ ಚಾಂಡಾಲೆ ನಮ್ಮಲ್ಲಿ ಹೇಳ್ತಾರೆ, ಚಾಂಡಾಲ ಎಷ್ಟು ಬುದ್ಧಿವಂತ ಇದ್ರು ಅಂತಂದ್ರೆ, ನಾವೆಲ್ಲ ನಮ್ಮಲ್ಲಿ ಹೇಳ್ತಾರೆ ಅವರೆಲ್ಲ ದಟ್ಟಿರ್ತಾರೆ, ಇದಿರ್ತಾರೆ, ಅನಾಗರಿಕರಿರ್ತಾರೆ. ಹಾಗೇನಿಲ್ಲ. ಅನುಭವ ಏನಂತಂದ್ರೆ ಅವಕಾಶ ಸಿಕ್ಕರೆ ಅವಕಾಶ ಸಿಕ್ಕರೆ ಇವಾಗ ಈ ಬೆಳಗ್ಗೆ ತನ್ನ ನೆಲೆಯಲ್ಲಿ ನಾವು ನಾನು ಭಾಗವಹಿಸಿದ್ದೀನಿ, ಉದಾಹರಣೆ ಅವಕಾಶ ಸಿಕ್ಕಾಗ ಎಂತೆಂತ ಮೇಲೆ ಬಂದಿದ್ದಾರೆ. ಅವಕಾಶ ಸಿಕ್ಕಾಗ ಬರ್ತಾರೆ ಜನ. ಆ ಚಾಂಡಾಲ ಕೇಳ್ತಾನೆ, ನೀವು ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಕ್ಕಂಥವ್ರು, ಎಲ್ಲಾ ಜೀವರಾಶಿಗಳು ಆತ್ಮ ಅಂತ ಹೇಳ್ತಾರೆ, ನೀವು ಬೇಗ ಬೇರೆ ಹೋಗಿ ದೂರ ಹೋಗು ಅಂತ ಹೇಳಿದ್ರು ಯಾರು? ನೀವು ಅಕಸ್ಮಾತ್ ಈ ದೇಹ ದೂರ ಹೋಗು ಸಿದ್ಧಾಂತ ಬಿದ್ದು ಹೋಯ್ತು, ನಾನು ಬೇರೆ ಅಂತ ಆಗುತ್ತೆ. ಅದೇ ನಾವು ಆತ್ಮ ಒಂದು ಅಂತಂದ್ರೆ ಹೋಗಕ್ಕೆ ಸಾಧ್ಯ ಹೇಗೆ? ಇದು ಹೋಗ್ಬೇಕು. ನಾನು ನಾನು ಭ್ರಮೆ, ನೀನು ಭ್ರಮೆ ಅಂತಂದ್ರೆ, ಇಡೀ ವಿಶ್ವ ಭ್ರಮೆ ಅಂತಂದ್ರೆ ಶಂಕರಾಚಾರ್ಯ ಸಿದ್ಧಾಂತ ಅವೆಲ್ಲ ಭ್ರಮೆ ಅಂತ. ನಾವು ಸ್ವಲ್ಪ ಇದ್ದೀವಿ, ಬಂದೀವಿ ಎಲ್ಲಿಂದ ನಾವೇ ಸ್ವಲ್ಪ ಇದ್ದೀವಿ, ಆಮೇಲೆ ಮರೆ ಆಗ್ತೀವಿ. ಮಾಯಾ ಇದು, ಮಾಯಾ ಲೋಕ ಇದು, ಮಾಯ ಅಂತ ಹೇಳೋದು ಸಿದ್ಧಾಂತ. ಅದು ನಿಮ್ ಸಿದ್ಧಾಂತ ಇದ್ದಿದೆ ಹೋಗ್ತಲ್ಲ ನನ್ನ ಪ್ರಶ್ನೆ ಕೇಳ್ತಾರೆ. ಅವಾಗ ಶಂಕರಾಚಾರ್ಯ ತಕ್ಷಣಕ್ಕೆ ಎಂತ ಅವರು ಎಂತ ಮಹಾಪುರುಷ ಅಂತ ಶಂಕರಾಚಾರ್ಯರು ಅದೇ ಸಂದರ್ಭದಲ್ಲಿ ಅವರು ಆಶುಕವಿಯವರು. ಆ ಸಂದರ್ಭದಲ್ಲಿ ಐದು ಶ್ಲೋಕಗಳನ್ನು ರಚನೆ ಮಾಡಿ ಅವ್ರು ದೀರ್ಘ ನಮಸ್ಕಾರ. ಆ ದ್ವಿಜ ಆಗಿರ್ಲಿ ಅಥವಾ ಸ್ವಪಚ ಆಗಿರ್ಲಿ, ಅವನು ನನ್ನ ಅಜ್ಞಾನವನ್ನು ತೊಡಗಿರ್ತಕ್ಕಂಥನು, ನನ್ನ ಗುರುಗೆ ಸಮಾನ. ಪಾತ್ರ ಪಂಚಕ ಅವ್ರು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಪಂಚಕ ಐದು ಇದೆ. ಈ ತರ ನಮ್ಮ ಇದರಲ್ಲಿ ಸಾಕಷ್ಟು ಉದಾಹರಣೆ ನಾವು ಯೋಚನೆ ಮಾಡಬೇಕು. ಆಮೇಲೆ ನಮ್ಮಲ್ಲಿ ದೊಡ್ಡ ದೊಡ್ಡ ಹೊಣೆಗಾರಿಕೆ, ಸಮಾಜದಲ್ಲಿ ಪರಿವರ್ತನೆ ಆಗಿ ವಿಶ್ವಗುರು ಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ನಾವೆಲ್ಲ ಸ್ವಯಂ ಸೇವಕರು. ಸಂಘ ನಮ್ಮಲ್ಲಿ ಭರವಸೆ ಇಟ್ಟಿದೆ. ಈ ಸ್ವಯಂ ಸೇವಕ ಈಗ ಸಂಘ ಈಗ ವಿಶ್ವ ಮಟ್ಟದಲ್ಲಿ ಬರೀ ಭಾರತದಲ್ಲಿ ಅಷ್ಟೇ ಅಲ್ಲ, ಸ್ಥಾಪನೆ ಆದಾಗ ನಾಗ್ಪುರಕ್ಕೆ ಸುತ್ತಮುತ್ತ ಸೀಮಿತ ಆಗಿರ್ತಕ್ಕಂಥ ಸಂಘ ಇವತ್ತು ವಿಶ್ವವ್ಯಾಪಿಯಾಗಿ ಬೆಳೆದಿದೆ. ಮತ್ತು ವಿಶ್ವವ್ಯಾಪಿ ಬೆಳೆದಿರ್ತಕ್ಕಂಥದ್ದು ಮತ್ತು ಅಷ್ಟೇ ಘನತೆ ಗೌರವವನ್ನು ನಮ್ಮ ಗಳಿಸಿದೆ ಸಂಘ. ಅಂದ್ರೆ ಇವತ್ತು ಒಂದು ದೇಶಭಕ್ತರ ಒಂದು ಸಂಘಟನೆ, ನಮ್ಮ ಜಯಪ್ರಕಾಶ್ ನಾರಾಯಣ ಅಂತ ರೆಡಿ ಫಾರ್ ಸೆಲ್ಫ್ ಸರ್ವಿಸ್ ಅಂತ ಹೇಳಿ ಅವ್ರು ಹೇಳಿದ್ರು. ನಮ್ಮ ವಿರೋಧಿಗಳಾಗಿದ್ರು ಒಂದು ಕಾಲದಲ್ಲಿ. ಅವ್ರ ಸಂಘ ಆರ್ ಎಸ್ ಎಸ್ ಅಂತ ನಮಗೆ ವ್ಯಾಖ್ಯಾನ ಕೊಟ್ಟರು, ರೆಡಿ ಫಾರ್ ಸೆಲ್ಫ್ ಸರ್ವಿಸ್ ಅಂತ ಹೇಳಿ. ಆ ಥರ ಎಷ್ಟೋ ಜನಗಳು ಇವತ್ತಿಗೆ ಕೂಡ ನಮ್ಮನ್ನು ಒಪ್ಕೊಳ್ತಕ್ಕಂಥ ಒಂದು ಹಂತಕ್ಕೆ ಬಂದ್ರೆ ಸಮಾಜ ಒಪ್ಕೊಂಡಿದೆ. ವಿರೋಧ ಮಾಡೋದು ಬಹಳ ಕಡಿಮೆ. ಯಾರು ವಿರೋಧ ಮಾಡ್ತಕ್ಕಂಥ ವಿರೋಧಕ್ಕೋಸ್ಕರ ಅಥವಾ ಅಸೂಯೆಯಿಂದ ಇನ್ಯಾವುದೋ ಕಾರಣಕ್ಕೋಸ್ಕರ ಅವ್ರ ಸ್ವಂತ ಹಿತಾಸಕ್ತಿಯಿಂದ ವಿರೋಧ ಮಾಡ್ತಕ್ಕಂಥ ಇದ್ದಾರೆ ಕಾರಣ. ಅದು ಹೆಚ್ಚು ಜನ ಸಮಾಜ ಸಮಾಜ ನಮ್ಮನ್ನು ಅರ್ಥ ಮಾಡ್ಕೊಂಡ್ರೆ ಈ ಕಾಲಘಟ್ಟ ಈ ಕಾಲಘಟ್ಟದಲ್ಲಿ ನಾವು ಸಮಾಜ ಹತ್ರ ಹೋದ್ರೆ ಈ ಐದು ವಿಷಯಗಳು ತಗೊಂಡು ನನಗೆ ವಿಶ್ವಾಸ ಇದೆ, ನಾನು ಒಪ್ತಾರೆ. ಹೌದು, ಈಗ ಮೇಡಮ್ ಹೇಳ್ದಂಗೆ, ನಮ್ಮ ಸಹೋದರಿ ಹೇಳ್ದಂಗೆ, ಈ ಅವಶ್ಯಕತೆ ಜನ ಒಪ್ಪಿಕೊಳ್ತಾ ಇದ್ದಾರೆ, ಅವಶ್ಯಕತೆ ಇದೆ, ಆ ಸಂಘ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಸವಾಲಿದೆ, ಸವಾಲಿದೆ, ಒಂದು ಬಹಳ ದೊಡ್ಡ ಸವಾಲು. ಅಂದ್ರೆ ನಾವು ಈ ಒಂದು ಶತಾಬ್ದಿಯ ಸಂದರ್ಭದಲ್ಲಿ ನಾವು ನಿಶ್ಚಯ ಮಾಡಿ ಒಂದು ವರ್ಷದಲ್ಲಿ ಅದಕ್ಕೆ ಸಮಾಜ ಪರಿವರ್ತನೆ ಅಂತ ನಾವೇನ್ ಹೇಳ್ತಾ ಇದ್ದೀವಿ, ಈಗ ಹೋಗಿ ಈ ಬದಲಾವಣೆ ಮಾಡೋದು ಹೇಳೋದಲ್ಲ, ಸ್ವಯಂ ಸೇವಕರು ನಾವು ಬದಲಾವಣೆ ಮಾಡಿ ನಾವೊಂದು ಮಾದರಿಯಾಗಿ ನಾವು ನಿಂತ್ಕೋಬೇಕು. ನಮ್ ನಮ್ಮ ಸರಸಂಗೀತ ಹೇಳಿದ್ರೆ ನಮ್ ನಮ್ಮ ವಸತಿನಲ್ಲಿ ನಾವು ಎಲ್ಲಾ ವಿಷಯಗಳಲ್ಲಿ ನಾವು ಮಾದರಿಯಾಗಿ ನಾವು ಪ್ರಕಟ ಆಗಬೇಕು. ಈ ಮಾದರಿಯಾಗಿ ನಾವು ನೋಡ ಪ್ರಕಟ ಆದಾಗ ನಮ್ಮ ನೈತಿಕ ಅಧಿಕಾರಗಳು ನಾವು ಹೇಳಲಿಕ್ಕೆ ನಮಗೆ ನಾವೇ ಸ್ವತಃ ಜೀವನದಲ್ಲಿ ಅಳವಡಿಸ್ಕೊಳ್ಳದಿದ್ರೆ ನಮಗೆ ಇದು ಕೇವಲ ಏನು ವಸ್ತು ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ನಾವು ಮಾದರಿಯಾಗಿ ನಾವು ನೈತಿಕ ಅಧಿಕಾರವನ್ನು ಬಳಸಿ ಇದನ್ನ ಮಾಡ್ತಕ್ಕಂಥ ಒಂದು ಸಂಗತಿ ಇದೆ. ಹಾಗಾಗಿ ವಿಶೇಷವಾಗಿ ಈ ಸಾಮಾಜಿಕ ಸಾಮರಸ್ಯ ಅಂತಕ್ಕಂಥ ವಿಷಯದಲ್ಲಿ ಭಾವನಾತ್ಮಕ ವಿಷಯ ಇದೆ. ಹಾಗಾಗಿ ಇದನ್ನ ಸ್ವಲ್ಪ ನಾವು ವೈಚಾರಿಕವಾಗಿಯೇ ಮಾಡಬೇಕು. ಭಾರತೀಯ ಪರಂಪರೆಗೆ ಯಾವುದಕ್ಕೂ ಅವಕಾಶವೇ ಇದೆ, ಅದನ್ನು ನಾವು ಯೋಚನೆ ಮಾಡಬೇಕು. ಯೋಚನೆ ಮಾಡಿ ನಾವು ಹೆಚ್ಚು ಅಧ್ಯಯನ ಮಾಡ್ತೀವಿ. ಇದು ಅಧ್ಯಯನವನ್ನ ಈ ಬೇರೆ ವಿಷಯಗಳಾದ್ರೆ ನಾವು ಸಣ್ಣ ಪುಟ್ಟ ವ್ಯಾವಹಾರಿಕವಾಗಿ ನಾವು ಮಾಡ್ಕೊಂಡು ಬಿಡ್ಬೋದು. ಆದ್ರೆ ಇದಕ್ಕೆ ಮಾತ್ರ ನಂಗೆ ಅಧ್ಯಯನದ ಅವಶ್ಯಕತೆ ಇದೆ. ಯಾಕಂದ್ರೆ ಇದನ್ನ ಬಹಳ ನಾವು ಮನಸ್ಸಿಗೆ ಅಂದ್ರೆ ಮನಸ್ಸಲ್ಲಿ ಕತ್ತಲೆ ಹೋಗ್ಲಾಡ್ಸ್ಬೇಕು ನಾವು ಅವ್ರಿಗೆ ತರ್ಕಬದ್ಧವಾಗಿ ಶಾಸ್ತ್ರಬದ್ಧವಾಗಿ ಅವ್ರನ್ನ ಒಪ್ಪಿಸ್ಬೇಕು ಅಂತಂದ್ರೆ ನಮ್ಮ ಹತ್ರ ಅಷ್ಟು ತಿಳುವಳಿಕೆಯ ಇರಬೇಕು. ದಯಮಾಡಿ ನಾವೆಲ್ಲರೂ ಕೂಡ ಅದೇ ಪ್ರಯತ್ನ ಮಾಡೋಣ. ಒಂದು ವರ್ಷದ ಕಾಲಾವಧಿಯೊಳಗೆ ಈ ಮುಂದಿನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ಎರಡರ ಅಂದ್ರೆ ವಿಜಯದಶಮಿ ಅಷ್ಟೊತ್ತಿಗೆ ಹೌದಪ್ಪ ಸಂಘ ಪ್ರಯತ್ನ ಮಾಡ್ಕೊಂಡು ಒಂದು ವರ್ಷದೊಳಗೆ ಸ್ವಯಂ ಸೇವಕ ಲಕ್ಷಾಂತರ ಸ್ವಯಂ ಸೇವಕರು ಬದಲಾವಣೆ ಆಗಿದ್ದಾರೆ. ಅದರ ಪರಿಣಾಮವಾಗಿ ಸಮಾಜದಲ್ಲಿ ಬದಲಾವಣೆಯ ಒಂದು ಗಾಳಿ ಬೀಸ್ತಾ ಇದೆ ಅನ್ನುವಂತ ಒಂದು ವಿಶ್ವಾಸ ಮತ್ತು ಭಾರತದ ಎಲ್ಲಾ ಪ್ರಜೆಗಳಿಗೂ ತಲುಪಬೇಕು. ಆ ಹೊಣೆಗಾರಿಕೆ, ಆ ಜವಾಬ್ದಾರಿ ಎಲ್ಲಾ ಸ್ವಯಂ ಸೇವಕರು. ಹಾಗಾಗಿ ಬಹಳ ಕಠಿಣವಾಗಿರ್ತಕ್ಕಂಥ ಒಂದು ಕೆಲಸ ಇದು. ಇದೇ ತಪಸ್ಸಿನ ರೀತಿಯಲ್ಲಿ, ತಪಸ್ಸು ಅಂದ್ರೆ ಬಹಳ ಕಠಿಣವಾಗಿರ್ತಕ್ಕಂಥ ಕೆಲಸ ತಪಸ್ಸು ಅಂತ ರೀತಿ. ಆ ತಪಸ್ಸಿನ ರೀತಿಯಲ್ಲಿ ಅದನ್ನು ಸ್ವೀಕಾರ ಮಾಡಿ ಅದನ್ನು ಸಾಕಾರ ಮಾಡೋಣ ಅಂತ ಒಂದು ಶಕ್ತಿ ಸಾಮರ್ಥ್ಯವನ್ನು ಭಾರತಕ್ಕೆ ನಮ್ಮೆಲ್ಲರಿಗೂ ಕಲಿಸ್ಲಿ ಅಂತ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ನನ್ನ ಧನ್ಯವಾದ.